ಎಲ್ರಿಗೂ ನಮಸ್ಕಾರ. ಇವತ್ತು ಫೆಬ್ರವರಿ 23. ಇವತ್ತು ನಾನು ನೋಡಿ ಸ್ಮೋಕರ್ ತಂದಿದ್ದೇನೆ ಇವತ್ತು. ಇವತ್ತು ಏನು ಮಾಡೋದಂದರೆ, ನಾನು ತುಂಬ ತಪ್ಪುಗಳನ್ನು ಮಾಡಿದ್ದೇನೆ ಈ ಬಾಕ್ಸಲ್ಲಿ. ಅದು ಬಾಕ್ಸ್ ಕರೆಕ್ಟ್ ಉಂಟಾಯ್ತಾ, ಅಂದರೆ ಎಲ್ಲ ಏರಿಯೆಲ್ಲ ಕರೆಕ್ಟಾಗಿ ಕಟ್ತಾ ಉಂಟು. ಆದರೆ ಒಂದು ಮಿಸ್ಟೇಕ್ ಉಂಟು, ಅದನ್ನು ನಾನು ಸರಿ ಮಾಡ್ತೇನೆ. ಇದರಲ್ಲಿ ಅದು ಒಂದು ಫ್ರೇಮಲ್ಲಿ ತುಂಬ ದಪ್ಪದಾಗಿ ಬ್ರೂಡ್ ಕಟ್ತಾ ಇರುತ್ತಲ್ವ, ಅದರ ಕಾರಣ ಏನಂದರೆ ನಾನೀಗ ತೋರಿಸ್ತೇನೆ ಒಂದೊಂದಾಗಿ. ನೋಡಿ, ಇದು ಒಂದು ಪ್ಲ್ಯಾಟ್ಫಾರ್ಮ್, ಅದು ಎರಿ ಇಟ್ಟು ಕಟ್ಟಲಿಕ್ಕೆ ಎಲ್ಲ ಕಟ್ ಮಾಡಿ. ಮತ್ತು ಇದೆಲ್ಲ ಟೂಲ್ಸು. ನೋಡಿ, ಒಂದು ಸ್ಮೋಕರ್ ತಂದಿದ್ದೇನೆ. ಇದು ಸ್ಮೋಕರ್ ಫಸ್ಟ್ ಟೈಮ್ ಯೂಸ್ ಮಾಡೋದು. ನಾರ್ಮಲಿ ಸ್ಮೋಕರ್ ದೊಡ್ಡದು ಓಪನಿಂಗ್ ಇರ್ತದಲ್ಲ, ಇದು ನನಗೆ ಹೀಗೆ ಸಿಕ್ಕಿದ್ದು. ನೋಡುವ ಇದರಲ್ಲಿ ಹೇಗೆ ಆಗ್ತದೆ ಅಂತ. ಮತ್ತು ಬಾಳೆ ಗಿಡದ್ದು ಹಗ್ಗ ತಂದಿದ್ದೇನೆ, ಮತ್ತು ಒಂದು ನೈಫು, ಮತ್ತು ಗ್ಲೌಸ್ ಹಾಕಲಿಕ್ಕೆ. ಯಾಕಂದರೆ ನನಗೆ ಗೊತ್ತುಂಟು ತುಂಬ ಸರಿ ಕಚ್ಚಿದೆ. ಅಂದರೆ ಅದು ಬಾಕ್ಸಲ್ಲಿ ಏನೂ ಆಗಲಿಲ್ಲ ಆಯಿತಾ, ಈ ಬಾಕ್ಸಿಂದನೇ ನನಗೆ 3 ಕಚ್ಚಿದೆ. ಅದಕ್ಕೆ ಅದು ತುಂಬ ಇಚ್ಚಿಂಗ್ ಆಗ್ತದೆ ರಾತ್ರಿ. ಅದಕ್ಕೆ ನಾನು ಸೂಟಲ್ಲ, ಇದು ಖಾಲಿ ನಾರ್ಮಲ್ ಪ್ಯಾಂಟ್, ಹಳೆ ಪ್ಯಾಂಟ್ ಶರ್ಟ್, ಮತ್ತು ಇದು ಬಿ ಕ್ಯಾಪ್, ಮತ್ತು ಗ್ಲೌಸ್ ಎಲ್ಲ ಹಾಕಿ ಇದು ಕೆಲಸ ಮಾಡುವ ಅಂತ. ಯಾಕಂದರೆ ನಾವು ಬಿಗಿನರ್ ಅಲ್ವಾ, ಬಿಗಿನರ್ ಸ್ವಲ್ಪ ಜಾಗ್ರತೆಯಲ್ಲಿ ಇರುವುದೇ ಒಳ್ಳೆಯದು. ಸುಮ್ಮನೆ ಅವಸರದಿಂದ ಮಾಡೋದು ಬೇಡ ಈ ಕೆಲಸವನ್ನು. ಶುಗರ್ ಫೀಡಿಂಗ್ ಕುಡ್ದಿದೆ. 2 ಸರಿ ನಾನು ಶುಗರ್ ಫೀಡಿಂಗ್ ಕೊಟ್ಟಿದ್ದೇನೆ. 5-5 ದಿನ ಒಂದೊಂದು, ಅಂದರೆ ಒಂದು ಫಸ್ಟ್ ದಿನ ಕೊಟ್ಟರೆ ಇನ್ನೊಂದು ನಾನು 5 ದಿನದ ನಂತರ ಕೊಡ್ತಾ ಬಂದಿದ್ದೇನೆ. ಇಲ್ಲಿ ತನಕ 2 ಸಾರಿ ಕೊಟ್ಟಾಯಿತು ನಾನು ಶುಗರ್ ಫೀಡಿಂಗ್. ಮತ್ತು ನೆಕ್ಸ್ಟ್ ನಾನು ಕೊಡ್ತೇನೆ ಶುಗರ್ ಫೀಡಿಂಗ್, ಹೀಗೆ 5-5 ದಿನದ ನಂತರ ಕೊಡ್ತಾ ಇದ್ದೇನೆ. ಯಾಕಂದರೆ ಪರಾಗ ಸಹ ಸಿಗ್ತಾ ಉಂಟು, ಶುಗರ್ ಫೀಡಿಂಗ್ ಜಾಸ್ತಿ ಕೊಡೋದು ಬೇಡ ಅಂತ. ಅದು ಇರಲಿ, ನಾರ್ಮಲಿ 5-5 ದಿವಸಕ್ಕೆ ಒಂದು ಸಾರಿ ಶುಗರ್ ಫೀಡಿಂಗ್ ಕೊಡ್ತಾ ಇದ್ದೇನೆ. ಸೇಮ್ 1:1 ರೇಷಿಯೋ, ಒಂದು ಲೋಟ ಸಕ್ಕರೆಗೆ ಒಂದು ಲೋಟ ನೀರು ಹಾಕಿ ಕುದಿಸಿ, ಸ್ವಲ್ಪ ಅರಿಶಿನ ಮತ್ತು ತುಳಸಿ ಎಲೆ ಹಾಕಿ. ಆಯ್ತು, ಹಾಗಾದರೆ ಇವತ್ತು ನಾನು ಸ್ಟಾರ್ಟ್ ಮಾಡುವ. ಇದು ವಿಡಿಯೋ ಸ್ವಲ್ಪ ದೊಡ್ಡದಿರ್ಬೋದು, ನೋಡುವ. ಫಸ್ಟ್ ನಾನು ಓಪನ್ ಮಾಡ್ತೇನೆ, ಓಪನ್ ಮಾಡಿ ನೋಡುವ. ನೋಡಿ, ಫಸ್ಟ್ ಓಪನ್ ಮಾಡೋ ಮುಂಚೆ ಇದು ವೆಂಟಿಲೇಷನ್ ಉಂಟಲ್ಲ, ಅದನ್ನು ನೀವು ಚೆಕ್ ಮಾಡೋದು ಒಳ್ಳೆಯದು. ಯಾಕಂದರೆ ಸೀದಾ ಬಂದು ಒಳಗೆ ಬೆರಳು ಹಾಕಬೇಡಿ, ಅದರಲ್ಲಿ ನೊಣ ಸಹ ಇರಲಿಕ್ಕೆ ಚಾನ್ಸಸ್ ಉಂಟು. ಮತ್ತು ಸುಮ್ಮನೆ ಫ್ರೀಯಾಗಿ ಕಚ್ಚಿಕೊಂಡಾಗೆ ಆಗ್ತದೆ. ನೋಡಿ, ಅಲ್ಲಿ ಒಳಗೆ ಫಸ್ಟ್ ಚೆಕ್ ಮಾಡಿ ಮತ್ತೆ ಓಪನ್ ಮಾಡಿ ನೋಡಿ. ಆಯಿತು, ಓಕೆ. ಈಗ ಗಂಟೆ 3 ಗಂಟೆ ಆಯಿತಾ, 3:30 ಆಗಿದೆ. ಇದು ಈ ಗಂಟೆ ಅಂದರೆ ಈ ಸಮಯ ಸೂಕ್ತ, ಯಾಕಂದರೆ ತುಂಬ ಬಿಸಿಲಿಲ್ಲವಲ್ಲ, ಹಾಗಾಗಿ ನೊಣಗಳಿಗೆ ಅಂದರೆ ವ್ಯಾಕ್ಸ್ ಇಲ್ಲಾದರೆ ತುಂಬ ಬಿಸಿಲಿದ್ದರೆ ಮೆಲ್ಟ್ ಆಗ್ತದೆ ಅಂತ ಹೇಳ್ತಾರೆ. ಮೆಲ್ಟ್ ಅಂದರೆ ಹಾಗೆ ಐಸ್ ಕ್ರೀಮ್ ಮೆಲ್ಟ್ ಆಗಿ ಹಾಗೆ ಅಲ್ಲ, ಅಂದರೆ ಆಗ ಸ್ವಲ್ಪ ಬಿಸಿ ಇದ್ದ ಕಾರಣ ನೊಣಗಳಿಗೆ ಸಹ ಸ್ವಲ್ಪ ಕಿರಿಕಿರಿ ಆಗ್ಬೋದು ನಾವು ಕೆಲಸ ಮಾಡುವಾಗ. ಇದು ಸ್ವಲ್ಪ ಬಾಕ್ಸ್ ಇಟ್ಟವರಿಗೆ ಮಾತ್ರ ಒಳ್ಳೆಯದು, ತುಂಬ ಬಾಕ್ಸ್ ಇಟ್ಟವರು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನನಗೆ 2 ಬಾಕ್ಸ್ ಇದ್ದ ಕಾರಣ 3 ಗಂಟೆ ನಂತರವೇ ಏನೇ ಕೆಲಸ ಇದ್ದರೂ ನಾನು ಮಾಡ್ತಾ ಇದ್ದೇನೆ. ಆಯಿತು, ಹಾಗಾದರೆ ಈಗ ನೋಡುವ. ನೋಡಿ, ಈಗಲೇ ಹಾರ್ತಾ ಉಂಟು ಹೊರಗಡೆ. ಅವರಿಗೆ ಗೊತ್ತಾಗಿದೆ ನಾನು ಬಂದದಂತ. ಯಾಕಂದರೆ ಮೊನ್ನೆ ಕಚ್ಚಿಸಿಕೊಂಡಾಗ ಇದೇ ಶರ್ಟ್ ಹಾಕಿದ್ದೆ. ಸ್ಮೆಲ್ಲಿಗೆ ಈಗ ಗೊತ್ತಾಗ್ತಾ ಉಂಟಾ ಏನಂತ ಗೊತ್ತಿಲ್ಲ. ಇರಲಿ, ಹಾಗಾದರೆ ನಮ್ಮೆಲ್ಲ ಕೆಲಸ ಸ್ಟಾರ್ಟ್ ಮಾಡುವ. ನೋಡಿ, ಅದು ದಪ್ಪದಾಗಿ ಈಗ ನೊಣಗಳು ಎಲ್ಲ ಗೋಡೆ ಬದಿಯಲ್ಲಿ ಉಂಟು. ಈಚೆ ಈ ಕಡೆ ಜಾಯಿಂಟ್ ಆಗಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಹಾಂ, ಇದೊಂದು ಹೇಳ್ತೇನೆ, ಇಲ್ಲಿ ಫಸ್ಟ್ ಇದನ್ನು ತೆಗ್ತೇನೆ ನಾನು. ನೋಡಿ, ಈಗ ಬಿ ಸ್ಪೇಸ್ ಅಂತ ಉಂಟಾಯ್ತಾ. ಬಿ ಸ್ಪೇಸ್ ಅಂದರೆ ಇದು ಏರಿ ನೋಡಿ, ನಾನು ಮಾಡಿದ ತಪ್ಪು ಇದೆ. ಇದು ಒಂದು ಫ್ರೇಮ್, ಇದೊಂದು ಫ್ರೇಮ್ ಅಲ್ವಾ. ಇದು ಫ್ರೇಮ್ ಆ್ಯಕ್ಚುಲಿ ಒಟ್ಟಿಗೆ ಇರಬೇಕು. ಅದಕ್ಕೆ ಆ ಗ್ಯಾಪಿಗೆ ಬಿ ಸ್ಪೇಸ್ ಅಂತ ಹೇಳ್ತಾರೆ. ಇದು ಮತ್ತು ಇದು ಫ್ರೇಮ್ ಮಧ್ಯ ಒಟ್ಟು ಮಾಡುವಾಗ ಬಿ ಸ್ಪೇಸ್ ಅಂತ ಹೇಳ್ತಾರೆ. ಅದು ಅಂದರೆ ಸೂಕ್ತವಾಗಿ ಮಾಡಿ ಫ್ರೇಮನ್ನು ಹಾಗೆ ಕಟ್ಟಿದ್ದಾರೆ, ಹಾಗೆ ಮಾಡಿದ್ದಾರೆ ಬಾಕ್ಸ್ಗಳನ್ನೆಲ್ಲ. ನಾವು ಆ್ಯಕ್ಚುಲಿ ಇಷ್ಟು ದೂರ ಇಡಲಿಕ್ಕಿಲ್ಲ ಆಯಿತಾ. ಇಷ್ಟು ದೂರ ಇಟ್ಟರೆ ಅಷ್ಟು ದಪ್ಪ ಆಗುದು ಅದು ಬ್ರೂಡೆಲ್ಲ. ಯಾಕಂದರೆ ದಪ್ಪ ಆಗುದು ಯಾಕಂದರೆ ನೋಡಿ, ಈಗ ಒಂದು ಉದಾಹರಣೆಗೆ ಇದೊಂದು ಫ್ರೇಮು, ಇದೊಂದು ಫ್ರೇಮು, ನಾನೀಗ ಇಷ್ಟು ದೂರ ಇಟ್ಟಿದ್ದೇನಲ್ವಾ. ಈಗ ಇದು ಫ್ರೇಮಲ್ಲಿ ಎರಿ ಕಟ್ಟಿದ ನಂತರ ಈ ಫ್ರೇಮಿಗೆ ಸುಲಭವಾಗಿ ರಾಣಿಗೆ ಹೋಗಬೇಕು. ರಾಣಿ ಅಂದರೆ ಎಲ್ಲ ನೊಣಗಳಿಗೆ ಸಹ ಹೋಗಬೇಕು. ಈ ಫ್ರೇಮ್ ಆದಮೇಲೆ ಈ ಫ್ರೇಮಿಗೆ ಪಾಸ್ ಆಗಲಿಕ್ಕಿದ್ರೆ ಮಧ್ಯದಲ್ಲಿ ಬಿ ಸ್ಪೇಸ್ ಅಂದರೆ ಕರೆಕ್ಟ್ ಬಿ ಸ್ಪೇಸ್ ಇರಬೇಕು. ನಾವೀಗ ಇಷ್ಟು ದೂರ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಅವರಿಗೆ ಸಹ ಇಲ್ಲಿಂದ ಇಲ್ಲಿ ಹೋಗಲಿಕ್ಕೆ ದೂರ ಆಗ್ತದೆ. ಅದಕ್ಕೆ ಅವರು ಎರಿಯನ್ನು ಸ್ವಲ್ಪ ದಪ್ಪವಾಗಿ ಕಟ್ಟುವುದು, ಯಾಕಂದರೆ ಇಲ್ಲಿಂದ ಅಲ್ಲಿಗೆ ಸುಲಭವಾಗಿ ತಲುಪಲಿಕ್ಕೆ. ಹಾಗಾಗಿ ನಾವು ಯಾವಾಗಲೂ ಇದನ್ನು ಇಷ್ಟು ದೂರ ಇಡಬಾರ್ದು. ಆ್ಯಕ್ಚುಲಿ ನಾವು ಹತ್ತಿರವೇ ಇಡಬೇಕು. ಇದು ನಾನು ಕಲಿತ ಒಂದು ಪಾಠ. ನಾವು ಯಾವಾಗ ಅದಕ್ಕೇ ನೋಡಿ ಎಲ್ಲದರಲ್ಲೂ ದಪ್ಪ ದಪ್ಪ ಆಗಿದೆ, ಯಾಕಂದರೆ ನಾನು ಇಷ್ಟಿಷ್ಟು ದೂರ ಇಟ್ಟಿದ್ದಲ್ವಾ, ಅದಕ್ಕೆ ಈಗ ನೋಡಿ ಇಷ್ಟು ಉಬ್ಬಿ ಥರದ ಉಂಟು. ಮತ್ತು ಇದು ಫ್ರೇಮು ಎಲ್ಲಿಂದ ಅವರು ಪೆಟ್ಟಿಗೆ ಪಾಲು ಮಾಡುವಾಗ ಮಾಡಿದ್ದಾರೆ ಅದರಲ್ಲೇ ಅವರೇ ಡೌಟು ತುಂಬ ಗ್ಯಾಪ್ ಇಟ್ಟಿದ್ದಾರೆ, ಅದಕ್ಕೆ ಆಲ್ರೆಡಿ ಅದು ಇಷ್ಟು ದಪ್ಪ ಆಗಿದೆ ನೋಡಿ. ಇದು ನನ್ನ ತಪ್ಪಲ್ಲ, ಇದು ಹೌದು ನಾನೀಗ ಇಟ್ಟದಲ್ವಾ, ಇದು ಅವರು ತಪ್ಪು ಮಾಡಿದ್ದು. ಯಾರು ತೋಟಗಾರಿಕೆ ಇಲಾಖೆಯವರಿಗೆ ಯಾರು ಬಾಕ್ಸ್ ಕೊಟ್ಟಿದ್ದಾರೆ ಅವರ ಗೂಡಿನಲ್ಲಿ ಇಷ್ಟು ಗ್ಯಾಪ್ ಇಟ್ಟಿದ್ದಾರೆ ಅಂತ, ಹಾಗಾಗಿ ಅದು ಅಷ್ಟು ದಪ್ಪ ಕಟ್ಟಿದೆ. ಅದನ್ನು ಪಾಲು ಮಾಡಿ ಈಗ ನನ್ನ ಕೈಯಲ್ಲಿ ಉಂಟು. ಈಗ ನನಗೆ ಏನು ಸಹ ಮಾಡಲಿಕ್ಕೆ ಆಗುದಿಲ್ಲ. ಈಗ ನಾನು ಆಯಿತು, ಇದೊಂದು ಕಲಿತೆ ಆ ಬಿ ಸ್ಪೇಸ್ ಬಗ್ಗೆ. ಯಾವತ್ತೂ ನಾವು ಇನ್ನೊಂದು ಫ್ರೇಮ್ ಇಡುವಾಗ ಹತ್ತಿರ ಹತ್ತಿರವೇ ಇಡಬೇಕು. ಅಂದರೆ ಅವರು ಹೇಳಿದ ಹಾಗೇನೆ ಇಲ್ಲಿ 8 ಫ್ರೇಮು ತುಂಬಿದರೆ 8 ಫ್ರೇಮು ತುಂಬುವ ಹಾಗೆ ಗ್ಯಾಪು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರಿಂಗ್ ಹಾಗೆ ಆಗಿದೆ. ಸೊ ನಾವು ಇಷ್ಟಿಷ್ಟು ದೂರ ಇಟ್ಟರೆ ಅವುಗಳು ಸಹ ದಪ್ಪವೇ ಕಟ್ತವೆ. ಸೊ ಅದೊಂದು ಆಯ್ತಲ್ವ. ಈಗ ಏನು ಮಾಡೋದಂದರೆ, ನಾನು ನೋಡಿ ಇದೆಲ್ಲ ಏರಿ ಉಂಟಲ್ಲ, ಇದು ಟಚ್ ಆಗಿದೆ ಈ ಫ್ರೇಮ್, ಇದು ಈ ಫ್ರೇಮಿಗೆ. ನಾವು ಇದನ್ನು ಸಪ್ರೇಟ್ ಮಾಡ್ತೇನೆ. ಸಪ್ರೇಟ್ ಮಾಡಿ ಯಾವುದೆಲ್ಲ ತುಂಡಾಗ್ತದೆ ಅದನ್ನು ನಾನು ಒಂದು ಫ್ರೇಮಿಗೆ ಅಂಟಿಸಿ ಬಿಡ್ತೇನೆ.
ನೋಡು, ಇದು ನಾನು ಫಸ್ಟ್ ಟೈಮ್ ಮಾಡೋದು, ಅದಕ್ಕೇ ಸೂಟೆಲ್ಲ ಹಾಕಿದ್ದೇನೆ ನೋಡಿ. ಸೂಟೆಲ್ಲ ಸೆಟ್ಟು ಆಗಿ ಉಂಟು. ಸೂಟ್ ಅಂದರೆ ನಾರ್ಮಲ್ ಕಚ್ಚದ ಹಾಗೆ. ಸ್ಮೋಕರ್ ಕೊಡ್ತೇನೆ, ಕೊಡಲೇಬೇಕು ಸೇಫ್ಟಿಗೆ. ಆಯ್ತು, ಹಾಗಾದ್ರೆ ಸ್ಟಾರ್ಟ್ ಮಾಡುವ. ಈಗ ಒಂದು ಏರಿಯಾನ ನಾನು ತೆಗ್ತೇನೆ, ತೆಗೆದು ತೋರಿಸ್ತೇನೆ ನೋಡಿ. ಮೊಟ್ಟೆ ಎಲ್ಲ ಒಳ್ಳೆಯದಾಗಿ ಉಂಟು ಇದರಲ್ಲಿ. ಇದು ತುಂಬ ಹಳೆ ಏರಿ, ಇದೆಲ್ಲ ಆಲ್ಮೋಸ್ಟ್ ಹಳೇದಾ ಏನೋ ಗೊತ್ತಿಲ್ಲ. ನೋಡುವ ಒಂದೊಂದಾಗಿ ತೆಗೆದು ನೋಡಿ. ಈಗ ಸ್ಮೋಕ್ ಕೊಡ್ತೇನೆ, ಇಲ್ಲಿ ಉಂಟು. 3 2 ಫ್ರಂಟಲ್ಲಿ ಕೊಡ್ತೇನೆ ನೋಡುವ. ಅವರಿಗೆ ಗೊತ್ತಾಗಿದೆ ನೋಡಿ, ಗೊತ್ತಾಯಿತು. ಸಾರಿ, ನಾನು ಮಾಡಲೇಬೇಕಾಗ್ತದೆ. Okay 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 okay, ಮೆಲ್ಲ ಮೆಲ್ಲ ನೋಡಿ. ಒಂದು ಏರಿಯನ್ನು ಕರೆಕ್ಟ್ ಮಾಡಿದೆ. ಅದು ಅಂದರೆ ಇದಕ್ಕೆ ಜಾಯಿಂಟ್ ಆಗಿತ್ತಲ್ವಾ ನೋಡಿ, ಅದು ಜಾಯಿಂಟ್ ಆದಿತ್ತದ್ದು, ಅದನ್ನು ನಾನು ಸಪ್ರೇಟ್ ಮಾಡಿದೆ. ಇದರಲ್ಲಿ ಕಡ್ಡಿ ಮೊಟ್ಟೆ ಕಾಣ್ತಾ ಉಂಟು, ಅದು ಅಂಟಿಸಿ ಇಟ್ಟಿದೆ ಕಡ್ಡಿ ಮೊಟ್ಟೆ ಮಧ್ಯದಲ್ಲಿ. ತುಂಬ ಕಡ್ಡಿ ಮೊಟ್ಟೆಗಳು ಉಂಟು, ನಿಮಗೆ ಕಾಣಿದ್ರೆ ಕಾಣಿಸ್ಬೋದು ನೋಡಿ. ಇಲ್ಲಿ ಕಾಣ್ಬೋದು ಕಡ್ಡಿ ಮೊಟ್ಟೆ. ಇದು ಹೊಸ ಏರಿಯಾ ಅಲ್ವಾ, ಇದರಲ್ಲಿ ಕಟ್ತಾ ಉಂಟು. ಈಗ ಏನು ಮಾಡ್ತೇನೆ ಅಂದರೆ, ಇದು ಜಾಯಿಂಟ್ ಇದು ಹೋಗಿದೆ ಅಲ್ವಾ, ಓಪನ್ ಅಂದರೆ ಇದು ನೋಡಿ ಮಧ್ಯದಲ್ಲಿ ಕಟ್ ನೋಡಿ. ನಿಲ್ಲಿ, ನಾನು ಇದು ಇಲ್ಲಿ ಇಡ್ತೇನೆ. ನಂಗೆ ಹೆದರಿಕೆ ಏನಂದರೆ ಇದನ್ನು ಕೆಳಗಿಟ್ಟ ಮೇಲೆ ಕಡ್ಡಿ ಮೊಟ್ಟೆ ಕೆಳಗೆ ಬೀಳ್ತಾವ ಇಲ್ಲ ನೋಡುವ. ನೋಡಿ ಏನಂದರೆ ಇದು ನೋಡಿ, ಇದು ಈ ಸೈಡಲ್ಲಿ ಉಂಟಲ್ಲ, ಇದನ್ನು ನಾನು ಕಟ್ ಮಾಡಿ ಅಲ್ಲಿ ಮಧ್ಯದಲ್ಲಿ ಒಂದು ಲೈನ್ ಉಂಟಲ್ಲ ಅದರಲ್ಲಿ ಅದಕ್ಕೆ ಹಾಕ್ತೇನೆ. ಅದಕ್ಕೆ ಅದು ಇದು ಮತ್ತು ಅಲ್ಲಿ ಜಾಯಿಂಟ್ ಮಾಡ್ತೇನೆ, ಇದನ್ನು ಸಹ ಅಲ್ಲಿ ಮಾಡ್ತೇನೆ, ಮತ್ತು ಹಗ್ಗದಲ್ಲಿ ಕಟ್ತೇನೆ. ಹಾಗೆ ಆದರೆ ಡೈರೆಕ್ಟ್ ಕೆಳಗೆ ಕಟ್ತವೆ, ಹಾಗೆ ಹೇಳಿದ್ದಾರೆ, ಹಾಗೆ ಕಟ್ತವೆ ಅಂತ. ಹೀಗೆ ಸೈಡಲ್ಲಿ ಸ್ಟಾರ್ಟ್ ಮಾಡಿದ್ರೇ ಅದು ಹೀಗೆ ದಪ್ಪ ಆಗೋದು. ಅದಕ್ಕೆ ನೋಡುವ, ಫಸ್ಟ್ ಅದು ಮಾಡ್ತೇನೆ ನಾನು, ಮತ್ತೆ ತೋರಿಸ್ತೇನೆ ನೋಡಿ. ಈಗ ಸಪ್ರೇಟ್ ಮಾಡಿದ್ದೆ. ಈ ಕೆಲಸ ಮಾಡುವಾಗ ನೀವು ಗ್ಲೌಸ್ ತೆಗಿಬೇಕಾಗ್ತದೆ, ಯಾಕಂದರೆ ಇದು ಗ್ಲೌಸ್ ಅಷ್ಟೇನು ಅಂದರೆ ಇದು ತುಂಬ ಸೆನ್ಸಿಟಿವ್ ಕೆಲಸ ಅಲ್ವಾ, ಅದಕ್ಕೆ ನೀವು ಗ್ಲೌಸ್ ತೆಗಿ ಕೆಲಸ ಮಾಡೋದು ಒಳ್ಳೆಯದು. ನೋಡಿ, ಇದನ್ನು ಕಟ್ಟಿದೆ ಅಲ್ಲಿ ಸೆಂಟರ್ಗೆ. ತುಂಬ ಹಗ್ಗ ಯೂಸ್ ಮಾಡಬೇಕಾಯಿತು, ಯಾಕಂದರೆ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಹೇಗೆ ಕಟ್ಟುದಂತ. ಅಂದರೆ ಹೇಗೋ ಅಂಟಿಸ್ತಾರೆ, ಡೌಟ್ ಬಿಸಿ ಮಾಡಿ ಅಂಟಿಸ್ತಾರೆ ಅಂತ. ಆದರೆ ನನಗೆ ನಾನು ಕಲೀಲಿಲ್ವಲ್ಲ, ಅದಕ್ಕೆ ಇವತ್ತಿಗೆ ಇಷ್ಟು ಹಗ್ಗ ಹಾಕಿದ್ದೇನೆ. ಇದು ಹಗ್ಗ ಅವರೇ ಕಚ್ಚಿ ಬಿಸಾಡ್ತಾರೆ ಅಂತೆ, ಯಾರು ನೊಣಗಳು. ಅದು ನಾನು ನಾಳೆ ನೋಡಿಯೇ ಗೊತ್ತಾಗಬೇಕು. ಅದು ಮೇಲೆ ಫಿಕ್ಸ್ ಆಗಲಿಲ್ಲ ಆಯಿತಾ, ಅವುಗಳಿಗೆ ಫಿಕ್ಸ್ ಮಾಡಿದರೆ ಒಳ್ಳೆಯದು, ಇಲ್ಲದ್ರೆ ಪುನಃ ನನಗೆ ಎರಡು ಇಲ್ಲದ್ರೆ ಪುನಃ ಕೆಲಸ ಆಗ್ತದೆ ಇದು. ನೋಡುವ, ಈಗ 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 ಇಷ್ಟು ಕಟ್ಟಿದ್ದೇನೆ, ಇನ್ನು ಅವರೇ ಡಿಸೈಡ್ ಮಾಡಲಿ ಹೇಗೆ ಏನು ಮಾಡೋದಂತ. ಆಯಿತು, ಇದನ್ನು ಇಡ್ತೇನೆ ನಾನು, ಮತ್ತು ಇನ್ನೊಂದು ಓಪನ್ ಮಾಡುವ. ಮತ್ತು ಒಂದು ಬಾಕ್ಸನ್ನು ತುಂಬ ನೀವು ಓಪನ್ ಮಾಡಿ ಇಡಬಾರ್ದು ಆಯಿತಾ, ಯಾಕಂದರೆ ನೊಣಗಳಿಗೆ ಸಿಟ್ಟು ಬರ್ತದೆ ಅಂತ. ಹಾಗೆ ಬಾಕ್ಸು ಅಂದರೆ ಈಗ 10-15 ನಿಮಿಷ ಆಯಿತು, ಈಗ ಓಪನ್ ಮಾಡಿ ಇಡುದು ಒಳ್ಳೇದು ಅಲ್ಲ ಅಂತರ ಹೇಳ್ತಾರೆ. ಅದಕ್ಕೆ ನಾನು ಇನ್ನೊಂದು ಫ್ರೇಮ್ ತೆಗೆಯುವಾಗ ಬಾಕ್ಸ್ ಮುಚ್ಚಳ ಹಾಕಿ ಮತ್ತೆ ನಾನು ಕೆಲಸ ಮಾಡ್ತೇನೆ. ಫಸ್ಟ್ ಇದನ್ನು ಇಡುವ, ಮತ್ತು ಇನ್ನೊಂದು ನೋಡುವ ಏನಾಯ್ತಂತ. ಫಸ್ಟ್ ಗ್ಲೌಸ್ ಹಾಕ್ತೇನೆ. ನೋಡಿ, ಇದು ಪುನೊಂದು ತೆಗೆದೆ, ಇದರಲ್ಲಿ ನೋಡಿ ಹೇಗೆ ಕಟ್ಟಿದೆ ಅಂತ. ನೋಡಿ, ಇಲ್ಲಿ ಇಡ್ತೇನೆ ನಾನು ಫಸ್ಟ್. ನೋಡಿ, ಇಲ್ಲಿ ಸಹ ಅಲ್ಲಿ ನೋಡಿ, ಸೈಡಲ್ಲಿ ಸ್ಟಾರ್ಟ್ ಮಾಡಿದ್ದು, ಮಧ್ಯದಲ್ಲಿ ಸ್ಟಾರ್ಟೇ ಮಾಡಲಿಲ್ಲ. ಇದು ಕೂಡ ಈ ಸೈಡ್, ಇದು ಈ ಕಡೆ, ಇದು ಈ ಫ್ರೇಮಲ್ಲಿ, ಈ ಕಾರ್ನರ್ನಲ್ಲಿ ಸ್ಟಾರ್ಟ್ ಮಾಡಿದ್ದು ಕಟ್ಟಲಿಕ್ಕೆ. ಇದು ಆ ಅಡಿಯ ಕಾರ್ನರ್ನಲ್ಲಿ ನೋಡಿ, ಇಲ್ಲಿ ನೋಡಿ, ಮಧ್ಯದಲ್ಲಿ ತುಂಬ ಗ್ಯಾಪ್ ಉಂಟು. ಇವರು ಸೆಂಟರಲ್ಲಿ ಸ್ಟಾರ್ಟೇ ಮಾಡಲಿಲ್ಲ ನೋಡಿ. ಹೀಗೆ ಮಾಡಿದರೆ ಎರಡು ಸೈಡಲ್ಲಿ ಒಂದೊಂದು ಬ್ರೂಡ್ ಕಟ್ಟಿದರೆ ಹೀಗೆ ದಪ್ಪ ಆಗುದು. ಇದು ಯಾವ ಕಾರಣಕ್ಕೆ ಮಾಡೋದಂತ ಗೊತ್ತಿಲ್ಲ ನಂಗೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅವರು ಮಧ್ಯದಲ್ಲಿ ಸ್ಟಾರ್ಟ್ ಮಾಡಿದರೆ ಪ್ರಾಪರಾಗಿ ನಿಲ್ತದೆ. ಇದು ಹೀಗೆ ಮಾಡಿದರೆ ನೋಡಿ, ಇದೊಂದು ನೋಡಿ, ಇದು ಎದುರುದ್ದು, ಇದು ನೋಡಿ, ಇದು ವರ್ಟಿಕಲ್ ಆಗಿ ಎದುರು ಮುಖ ಮಾಡಿ ಕಟ್ಟಿದೆ. ಈಗ ಇದನ್ನು ಈಗ ಏನು ಮಾಡ್ತೇನೆ ಅಂದರೆ, ಇದನ್ನು ಹೊಸ ಏರಿಗೆ ಕೊಡ್ತೇನೆ, ಹೊಸ ಫ್ರೇಮಿಗೆ ಕೊಡ್ತೇನೆ. ಮತ್ತು ಇದನ್ನು ಕಟ್ ಮಾಡಿ ಮಧ್ಯದ ಫ್ರೇಮಿಗೇನೆ, ಅಂದರೆ ಸೆಂಟರಲ್ಲಿ ಮಾಡ್ತೇನೆ. ಹೌದು, ಸೆಂಟರಲ್ಲಿ ಮಾಡ್ತೇನೆ. ಮತ್ತು ಇದನ್ನು ಇಲ್ಲಿ ಹೀಗೆ ಸ್ಟ್ರೈಟಾಗಿ ಕಟ್ ಮಾಡ್ತೇನೆ. ಮತ್ತು ನೋಡುವ ಎಲ್ಲಿ ಕೊಡುದಂತ, ಯಾಕಂದರೆ ಅದರಲ್ಲಿ ಮೊಟ್ಟೆ ಉಂಟಂತ ನೋಡ್ತೇನೆ ಫಸ್ಟ್. ಮೊಟ್ಟೆ ಇದ್ದರೆ, ಓ, ಕಡ್ಡಿ ಮೊಟ್ಟೆ ತುಂಬ ಉಂಟು ಮಾರ್ರೆ, ಕಡ್ಡಿ ಮೊಟ್ಟೆ ತುಂಬ ಉಂಟು. ನಾನು ತುಂಬ ಜಾಗ್ರತೆಯಲ್ಲಿ ಮಾಡಬೇಕು. ನೋಡಿ, ಇದು ಪರಾಗ ಮೇಲಿದ್ದದ್ದು, ಅದು ಫುಲ್ ಪರಾಗ. ಜೇನು ಇನ್ನೂ ಸಹ ಇಲ್ಲ. ಕೆಳಗಡೆ ನೋಡಿ ಮೊಟ್ಟೆ ಎಲ್ಲ ಉಂಟು ಸೀಲ್ ಮಾಡಿದ್ದು. ಮತ್ತು ಹಾಂ, ಇದು ಸಹ ಪರಾಗ ತುಂಬ ಉಂಟು ಕೆಳಗಡೆ ಮೊಟ್ಟೆ. ಓ ಲಾರ್ವಾ ಸ್ಟೇಜಿಗೆ ಆಗಿದೆ ನೋಡಿ. ಅದೆಲ್ಲ ಲಾರ್ವಾ, ಮೊಟ್ಟೆ ದೊಡ್ಡದಾಗಿ ಲಾರ್ವಾ ಸ್ಟೇಜಿಗೆ ಬಂದಿದೆ. ಇದು ಸೀಲಾದದ್ದು ನೊಣಗಳೇ. ಇನ್ನು 21 ದಿನ ಆದಮೇಲೆ ಹೊರಗೆ ಬರ್ತದೆ. ಆಯ್ತಾಗದೆ ಇರಲಿ, ನಾನು ಇದನ್ನು ಕಟ್ ಮಾಡಿ ಇನ್ನೊಂದು ಫ್ರೇಮಿಗೆ ಹಾಕ್ತೇನೆ, ಮತ್ತು ನಿಮಗೆ ತೋರಿಸ್ತೇನೆ. ಇನ್ನೂ ಒಂದು ಫ್ರೇಮ್ ಉಳಿದಿದೆ, ಅದರಲ್ಲಿ ರಾಣಿ ಇರಬೇಕು. ಈಗ ಎಲ್ಲರೂ ಅಲ್ಲೇ ಇದ್ದಾರೆ. ಇದನ್ನು ತೆಗಲಿಕ್ಕೇ ಒಂದು 20 ನಿಮಿಷ ಆಯಿತು ಇದರಿಂದ ನೊಣಗಳನ್ನು ತೆಗಲಿಕ್ಕೆ. ಮೆಲ್ಲ ಮಾಡಬೇಕಷ್ಟೇ, ಅವಸರದಲ್ಲಿ ಮಾಡಬಾರ್ದು, ಸಂಜೆ ಆಯಿತು ಸಂಜೆ ಆಯಿತು ಅಂತ. ಅದಕ್ಕೆ ಇದು ಫಸ್ಟ್ ಮಾಡುವ ನಾನು, ಮತ್ತೆ ತೋರಿಸ್ತೇನೆ. 10 ನಿಮಿಷ ಆಯಿತು. ಇದು 3 ಸಪ್ರೇಟ್ ಒಂದು ಫ್ರೇಮಿಗೆ, ಹೊಸ ಫ್ರೇಮಿಗೆ ನಾನು ಕೊಟ್ಟೆ. ಮತ್ತು ಇಲ್ಲಿ ನೋಡಿ, ಇದೊಂದು ಹೊಸತು ಕಟ್ಟಿದ್ದೇನೆ. ಅಂದರೆ ನಿಮಗೆ ಸತ್ಯ ಹೇಳುವುದಾದರೆ ಇದು ಒಬ್ಬ ಮಾಡುವ ಕೆಲಸ ಅಲ್ಲ. ಅಂದರೆ ಈ ಕೆಲಸ ಬಂದರೆ ಅಂದರೆ ಇದು ಕಟ್ಟುವ ಕೆಲಸ ಒಬ್ಬನಿಗೆ ಆಗುವುದಲ್ಲ, ಇನ್ನೊಬ್ಬರು ಬೇಕೇ. ಅಂದರೆ ತುಂಬ ಬಾಕ್ಸ್ ಇದ್ದರೆ ಇನ್ನೊಬ್ಬರು ಬೇಕು, ಒಂದೆರಡು ಬಾಕ್ಸ್ ಇದ್ದರೆ ನೀವು ಕಲೀರಿ ಮಾಡಲಿಕ್ಕೆ, ದೊಡ್ಡದೇನಲ್ಲ. ನಿಮಗೆ ಸಹ ಹೇಗೂ ಆಸಕ್ತಿ ಇದ್ದೇ ಇದಕ್ಕೆ ನೀವು ಕೈ ಹಾಕಿದಲ್ವ. ಹಾಗಾಗಿ ನೋಡಿ ಇದೀಗ ಕಟ್ಟಿದ್ದೇನೆ, ಹಗ್ಗ ಹಾಕಿ 3 ಹಗ್ಗ ಹಾಕಿದ್ದೇನೆ. ನಂಗೆ ಗೊತ್ತಿಲ್ಲ ಎಷ್ಟು ಹಗ್ಗ ಅಂದರೆ ನೋಡಿ ಅಲ್ಲಾಡ್ತಾ ಉಂಟು, ಆದರೆ ಅವುಗಳೇ ಇಲ್ಲಿ ಅಂಟಿಸ್ತವೆ ಅಂತ ಹೇಳಿದ್ದಾರೆ. ಜಾಸ್ತಿ ಅಧಿಕ ಪ್ರಸಂಗ ಬೇಡ ನನಗೆ, ಇದು ನೊಣಗಳೇ ಮಾಡುವ ಕೆಲಸ ಅಲ್ವಾ, ನಾನು ಎಷ್ಟಾಗ್ತದೆ ಅಷ್ಟು ಮಾಡ್ತೇನೆ. ಆಯಿತು, ಇನ್ನು ಇಡುವ 2 ಫ್ರೇಮನ್ನು ಮತ್ತೆ ಇಟ್ಟು ಇನ್ನೊಂದು ಫ್ರೇಮ್ ಉಂಟು, ದೊಡ್ಡದು ಫ್ರೇಮು, ಅದರಲ್ಲಿ ರಾಣಿ ಉಂಟು ಮಾರೆ. ಅವಳನ್ನು ಮತ್ತು ಎಲ್ಲ ನೊಣಗಳನ್ನು ಸಪ್ರೇಟ್ ಮಾಡಿ ನಾನು ಅದೊಂದು ತೋರಿಸ್ತೇನೆ, ಮತ್ತು ನೋಡುವ ಏನಾಗ್ತದೆ ಅಂತ.